ಆದರೆ ನಮ್ಮ ಸರ್ಕಾರ ಬಂದು ಒಂದು ವರ್ಷ ಆದ್ರೂ ಚಿಕ್ಕಬಳ್ಳಾಪುರದಲ್ಲಿ ಯಾರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದ ರೀತಿಯಲ್ಲಿ ನಮ್ಮ ಸರ್ಕಾರ, ನಮ್ಮ ಸಚಿವರು, ಶಾಸಕರು ಇವರೆಲ್ಲ ಒಂದು ವರ್ಷದಿಂದ ತಾವು ನೋಡೇ ಇದ್ದೀವಿ. ಈಗಾಗಲೇ ಚುನಾವಣೆ ಫಲಿತಾಂಶ ಬಂದ ನಂತರ ಯಾವ್ಯಾವ ರೀತಿ ಹಳ್ಳಿಗಳಲ್ಲಿ, ಈಗ ಮೊನ್ನೆ ಮಂಡ್ಕಲ್ ಹತ್ರ ವಾಕಚಿಂತೆಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡೋದು ಹೋಗಿರ್ತಕ್ಕಂಥ ವಿಚಾರ, ಕರಂಡಿಯನಹಳ್ಳಿಗೆ ಸಾದೇನಹಳ್ಳಿಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣ ಗಲಾಟೆ ಮಾಡುವಂಥ ವಿಚಾರ ಆಗಿರ್ಬೋದು, ರಾತ್ರಿ ಕಂಡಿಯನಹಳ್ಳಿಯಲ್ಲೂ ಸಹ ಕೈ ಕೈ ಮಿಲಾಯಿಸಿ ಉಳ್ಕೊಳ್ಳುವಂಥ ಮಟ್ಟಕ್ಕೆ ಬೆಟ್ಟದ ಕಡೆ ನಡೆದಿರ್ತಕ್ಕಂಥದ್ದು, ಶಾಸಕರ ಮನೆ ಮೇಲೆ ಕಲ್ಲು ತೂರಾಟ ಮಾಡಿರ್ತಕ್ಕಂಥದ್ದು, ಇವೆಲ್ಲ ಈ ತಾಲೂಕಿಗೆ ಶಾಂತಿ ತರುವಂಥ ಕೆಲಸ ಅಲ್ಲ.
ಬೆಟ್ಟದ ಕಡೆ, ಊರಲ್ಲೆಲ್ಲ ಬೆಟ್ಟದ ಕಡೆ.
ಅಧಿಕಾರ ಬರ್ತದೆ ಹೋಗ್ತದೆ, ಜನರು ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅವರು ಜನಪ್ರತಿನಿಧಿಗಳಾಗ್ತಾರೆ. ಜನಪ್ರತಿನಿಧಿಗಳ ಕೆಲಸ ಚುನಾವಣೆ ಮುಗಿದ ನಂತರ ಎಲ್ಲರೂ ಈ ಕ್ಷೇತ್ರದಲ್ಲಿರ್ತಕ್ಕಂಥವ್ರೆಲ್ಲರೂ ಒಂದೇ. ಅಭಿವೃದ್ಧಿ ವಿಚಾರದಲ್ಲಿ ಈ ಕ್ಷೇತ್ರ ಅಭಿವೃದ್ಧಿ ಆಗೋದಕ್ಕೆ, ಕ್ಷೇತ್ರದ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಜನಪ್ರತಿನಿಧಿಗಳಾದಂಥವರು ಕಾಳಜಿ ವಹಿಸಬೇಕಾಗ್ತದೆ. ಹಾಗಾಗಿ ನಾವು ಇದು ಇನ್ನೂ ಮುಂದಕ್ಕೆ ಹೋಗೋದು ಬೇಡ ಅಂತೇಳಿ ಈಗಾಗಲೇ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಜನ, ನೀವು ಒಳ್ಳೆ ಉತ್ತಮವಾದ ಆಡಳಿತವನ್ನು ನಡೆಸಿ ಈ ಕ್ಷೇತ್ರಕ್ಕೆ ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ವಿಚಾರದಲ್ಲಿ ತಾವು ಕಾಳಜಿ ವಹಿಸ್ತೀರಿ ಅಂತ ಅವ್ರಿಗೂ ಮತ್ತು ಅವರ ಸಹಚರರು, ಅವರ ಪಕ್ಷದ ಮುಖಂಡರು ಯಾರಿದ್ದಾರೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಯಾವುದೇ ಹಳ್ಳಿಯಲ್ಲಾಗಿರಲಿ ವಿನಾಕಾರಣ ನಮ್ಮ ಕಾರ್ಯಕರ್ತರು ಮುಖಂಡರ ಮೇಲೆ ಗಲಾಟೆ ಮಾಡುವಂತಾಗಿರ್ಬೋದು, ನಮ್ಮ ಮುಖಂಡರನ್ನ ಹೀಯಾಳಿಸೋದಂತಾಗಿರ್ಬೋದು, ನಮ್ಮ ಮುಖಂಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋ ವಿಚಾರ ಅಂತಾಗಿರ್ಬೋದು, ಮಾಡೋದು ಅವಶ್ಯಕತೆ ಇಲ್ಲ. ಅವರು ಅದೇ ಮುಂದುವರಿಸಿದ್ರೆ ಮುಂದೆ ಆ ಪರಿಣಾಮಗಳು ಅವರು ಅನುಭವಿಸ್ಬೇಕಾಗ್ತದೆ. ಹಂಗಾಗಿ ಒಟ್ಟಾರೆ ಜನ ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ಬದ್ಧರಾಗಿ ನಾವು ಮಂತ್ರಿಗಳಾಗಿರ್ಬೋದು, ಸಂಸತ್ ಸದಸ್ಯರಾಗಿರ್ಬೋದು, ಶಾಸಕರಾಗಿರ್ಬೋದು, ಅಭಿವೃದ್ಧಿ ವಿಚಾರದಲ್ಲಿ ಅವರು ಜನರ ಜೊತೆ ಕೈ ಜೋಡಿಸಲಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರಿಗೂ ನಾವು ಹೇಳ್ತೀವಿ, ಏನಾದರೂ ಇದ್ದರೆ ನಾವು ಸರ್ಕಾರ ಇದೆ, ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ ಅಂತ ನಾವು ಯಾರ ಮೇಲೂ ಸಾರ್ವಜನಿಕರ ಮೇಲೆ ನಾವು ಅಹಿತಕರವಾದಂಥ ಒಂದು ಇದಕ್ಕೆ ಹೋಗೋದು ಬೇಡ. ಅದೇ ರೀತಿಯಾಗಿ ಅವು ಅನ್ಯ ಪಕ್ಷದವ್ರಿಗೂ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ, ನಮ್ಮ ಮುಖಂಡರ ವಿಚಾರ, ನಮ್ಮ ಪಕ್ಷದ ವಿಚಾರವನ್ನು ಸೋಷಿಯಲ್ ಮೀಡಿಯಾ, ಪತ್ರಿಕೆ ಇದರಲ್ಲಿ ಅವರು ಮಾತಾಡೋಕ್ಕೆ ಹೋದರೆ ಅದು ಪರಿಣಾಮಗಳು ಮುಂದೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಅವರು ಅವರವ್ರ ಇತಿಮಿತಿಯಲ್ಲಿ ಅವರು ಇರಬೇಕು ಅನ್ನೋ ಮಾತನ್ನು ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಏನು ನಮ್ಮ ಶ್ರೀನಿವಾಸ್ ಅವ್ರಿಗೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅತಿ ಹೆಚ್ಚಿನ ಬೆಂಬಲವನ್ನು ಕೊಟ್ಟಂಥ ಕಾಂಗ್ರೆಸ್ ಅಭ್ಯರ್ಥಿಗೆ ಕಾಂಗ್ರೆಸ್ ಕಾರ್ಯಕರ್ತರು, ಶಿಕ್ಷಕ ಕ್ಷೇತ್ರದವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಳಷ್ಟು ಸಹಾಯ ಮಾಡಿ ಅವ್ರು ಗೆಲ್ಲಿಸ್ಕೊಳ್ಳಲಿಕ್ಕೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ಲಿಕ್ಕೆ ಸಹಾಯ ಮಾಡಿದಂಥ ಎಲ್ರಿಗೂ ನಾನು ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇದೇ ಶ್ರೀನಿವಾಸ್ ಅವರು ಕಳೆದ ಬಾರಿ ಸೋತಿದ್ರು. ಸೋತರು ಕೂಡ ಸೋತಿದ್ದೀನಿ ಅಂತ ಮನೇಲಿ ಕೂತ್ಕೊಂಡಿಲ್ಲ. ಅನೇಕ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡಿರೋದು ನಮ್ಮ ಗಮನಕ್ಕೆ ಬಂದಿದೆ. ಇವತ್ತು ನಾವು ಕೂಡ ಕೆಲವು ಶಿಕ್ಷಕರ ಮತ ಕೇಳಿದಾಗ ಭಾಳಷ್ಟು ಸಮಸ್ಯೆಗಳನ್ನ ಅವ್ರು ಹೇಳಿದ್ದಾರೆ. ಅದನ್ನು ನಾವು ಶ್ರೀನಿವಾಸ್ ಅವ್ರ ಗಮನಕ್ಕೆ ತಂದಿದ್ವಿ. ಈ ಅನುದಾನ ರಹಿತ ಶಾಲೆಗಳಿಗೆ ಅನುದಾನ ಕೊಡುವಂಥ ವಿಚಾರ, ಅನುದಾನ ಶಾಲೆಗಳಿಗೆ ಪರಿವರ್ತನೆ ಮಾಡೋ ವಿಚಾರ ಇರ್ಬೋದು, ಅರೆಕಾಲಿಕ ಶಿಕ್ಷಕರನ್ನ ಶ ಕಾಯಂಗೊಳಿಸೋ ಬಗ್ಗೆ ಇರ್ಬೋದು, ಅನೇಕ ಸಮಸ್ಯೆಗಳನ್ನ ಶಿಕ್ಷಕರು ನಮ್ಮಲ್ಲೂ ಕೂಡ ಹೇಳಿದ್ದಾರೆ. ನಾವು ಅವ್ರ ಗಮನಕ್ಕೆ ತಂದಿದ್ದೀನಿ. ಈಗಾಗಲೇ ಅದ್ರ ಪರವಾಗಿ ಅವರು ಸೋತರು ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅವರಿಗೆ ಜಯ ಲಭಿಸಿದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತು ನಮ್ಮದೇ ಸರ್ಕಾರ ರಾಜ್ಯದಲ್ಲಿ ಇರೋದ್ರಿಂದ ಸಮಸ್ಯೆಗಳು ನಿವಾರಣೆ ಮಾಡಲಿಕ್ಕೆ ಅವ್ರು ಶ್ರಮಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ರಿಗೂ ಸಹಕರಿಸಿದಂಥ ಎಲ್ರಿಗೂ ವಂದನೆ ತಿಳಿಸೋದ್ರ ಜೊತೆಗೆ ಇವತ್ತೇನು ಮೊನ್ನೆ ಶಾಸಕರ ಮನೆ ಮೇಲೆ ಕೆಲವು ಗೂಂಡಾಗಿರಿ ಪ್ರಾರಂಭ ಆಗಿದೆ. ಕಳೆದ ನಾಲ್ಕು ದಿವಸದಿಂದ ಈಚೆಗೆ ಶಾಸಕರ ಮನೆ ಮೇಲೆ ಕಲ್ಲು ತೂರಿದ್ದಾರೆ. ಇದು ಯಾವ ಮಟ್ಟದ ಬೆಳವಣಿಗೆ ಅನ್ನೋದನ್ನು ನಾವು ಚಿಂತನೆ ಮಾಡಬೇಕಾಗಿದೆ. ಕಳೆದ ಒಂದು ವರ್ಷದಿಂದ ಶಾಂತಿಯುತವಾಗಿತ್ತು ಈ ತಾಲೂಕು, ಈ ಕ್ಷೇತ್ರ. ಇವತ್ತು ಅಲ್ಲಲ್ಲಿ ಪುಂಡು ಪುಂಡು ಪೋಖ್ರಿಗಳು ಗಲಾಟೆಗಳು ಮಾಡೋಕ್ಕೆ ಶುರುವಾಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಗೆದ್ದ ತಕ್ಷಣ ಕೆಲವು ಹಳ್ಳಿಗಳಲ್ಲಿ ಬೇಕಾದಷ್ಟು ಕೇಸ್ಗಳು ಹಾಕಿದ್ದು ಹಾಕ್ಸಿದ್ದಾರೆ. ಕೇಸ್ಗಳು ಪ್ರಾರಂಭ ಆಗಿದೆ. ಮತ್ತು ಹಳೆ ಯುಗ, ಇವ್ರು ಗೆದ್ದ ತಕ್ಷಣ ಹಳೆ ಯುಗ ಪ್ರಾರಂಭ ಆಗಿದೆ. ಇದನ್ನು ನಾವು ಖಂಡಿಸ್ತೇವೆ. ಪೊಲೀಸರು ಎಫ್ ಐ ಆರ್ ಮಾಡಬಾರ್ದಂದ್ರೂ ಕೂಡ ಮಾಡಿಸುವಂಥ ಪರಿಸ್ಥಿತಿನ ಇವತ್ತು ತಂದಿಟ್ಟಿದ್ದಾರೆ. ಉದಾಹರಣೆಗೆ ನಮ್ಮ ಮನೆ ಗೇಟ್ ಮುಂದೆನೇ ಪಟಾಕಿಗಳು ಹಚ್ತಾರೆ. ಕಳೆದ ಮೂರು ದಿವಸದಿಂದ ಊರಲ್ಲಿ ಯಾರೂ ನಿದ್ದೆ ಮಾಡೋಂಗಿಲ್ಲ. ಆ ರೀತಿ ಗುಂಡಾವರ್ತನೆ ಪ್ರಾರಂಭ ಆಗಿದೆ. ದಿನನಿತ್ಯ ಪಟಾಕಿಗಳು ಹೊಡೆಯುತ್ತೆ. ಹಂಗಾಗಿ ಇದನ್ನು ನಾವು ಖಂಡಿಸ್ತೇವೆ. ಇದನ್ನು ಪೊಲೀಸವರು ಈ ಕ್ರಮನ ತಗೋಬೇಕಾಗಿದೆ ಅಂಥೇಳಿ ಶಾಂತಿಯುತವಾಗಿ ಕಳೆದ ಒಂದು ವರ್ಷದಿಂದ ಇದ್ದಿದ್ದು ಮತ್ತೆ ಹಳೆ ಪ್ರವೃತ್ತಿ ಪ್ರಾರಂಭ ಆಗಿದೆ. ಇದನ್ನು ನಾವು ಕಣ್ ಕಡಾಖಂಡಿತವಾಗಿ ಖಂಡಿಸ್ತೇವೆ.
ಆಮೇಲೆ ಶಾಸಕರು.
ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಐದು ಜಿಲ್ಲೆಗಳು, ದಾವಣಗೆರೆ ತಾಲೂಕು ಮೂರು ತಾಲೂಕುಗಳನ್ನು ಒಳಗೊಂಡು ಐದು ಜಿಲ್ಲೆಗಳನ್ನು ಸುಮಾರು ಇಪ್ಪತ್ತೈದು ಸಾವಿರ ಹೆಚ್ಚಿನ ಮತಗಳಿಗೆ ಚುನಾವಣೆ ನಡೆದಿತ್ತು. ಅದೇ ರೀತಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತಗಳು ಚಲಾವಣೆ ಆಗಿತ್ತು. ಆ ಇದು ನಿಟ್ಟಿನಲ್ಲಿ ಆರನೇ ತಾರೀಕು ಗ್ಯಾಸ್ ಕಾಲೇಜಿನಲ್ಲಿ, ಏಳನೇ ತಾರೀಕು ಬೆಳಗ್ಗೆ ಮೂರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಡಿ ಟಿ ಶ್ರೀನಿವಾಸ್ ಅವ್ರನ್ನ ಚುನಾವಣಾಧಿಕಾರಿಗಳು ಜೈಬೇರಿ ಬಾರಿಸಿದ್ದಾರೆ ಅನ್ನೋ ಒಂದು ವಿಚಾರವನ್ನು ಆಚೆ ಕಾಲೇಜ್ ಆಚೆ ಬಂದು ಅವರು ಘೋಷಣೆ ಮಾಡಿದ್ದಾರೆ. ಅವತ್ತಿನಿಂದ ನಾವು ಈ ಒಂದು ಎಲ್ಲ ಮುಖಂಡರು ಸೇರಿ ಅವರನ್ನು ಈಗ ಅಭ್ಯರ್ಥಿ ಒಟ್ಟಿಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಅವರು ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ನಾವೇ ನಮ್ಮ ಮುಖಂಡರೆಲ್ಲ ಸೇರಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ಬೇಕು ಅಂತೇಳಿ ಎಲ್ಲ ಮುಖಂಡರನ್ನ ಮನವೊಲಿಸಿ ಮತ್ತು ನಮ್ಮ ಕಾರ್ಯದರ್ಶಿಗಳು, ಅಧ್ಯಕ್ಷರುಗಳು ಎಲ್ಲ ಮುಖಾಂತರ ಹೇಳಿ ಅವ್ರ ಪರವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಕರೆದಿರ್ತಕ್ಕಂಥ ಉದ್ದೇಶ, ಅವರೇ ಸುಮಾರು ಹನ್ನೆರಡು ಸಾವಿರದ ಆರುನೂರ ಮೂವತ್ತೆರಡು ಮತಗಳನ್ನು ಗಳಿಸಿ ಜಯಶೀಲರಾಗಿ ಮಾಡಿದ್ದಾರೆ. ಸುಮಾರು ಕೌಂಟಿಂಗ್ ಮಾಡಿದರೆ, ಸೆಕೆಂಡ್ ಪ್ರಿಫರೆನ್ಸಲ್ಲಿ ಕೌಂಟಿಂಗ್ ಮಾಡಿದರೆ ಸುಮಾರು ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ಅವರು ಜಯಶೀಲರಾಗ್ತಾ ಇದ್ರು. ಆದರೆ ಆ ಒಂದು ಕಾನೂನು ಪ್ರಕಾರ ಐವತ್ತು ಪರ್ಸೆಂಟ್ ಮೇಲೆ ಬಂದಿರತಕ್ಕಂಥ ಬಂದರೆ ಮತಗಳು ಬಂದರೆ ಅದನ್ನು ಜಯಶೀಲರಾಗಿ ಘೋಷಣೆ ಮಾಡೋಂಥ ಒಂದು ಕಾನೂನು ಇದ್ದಿದ್ದಕ್ಕೋಸ್ಕರ ಅವತ್ತು ಇವರು ಘೋಷಣೆ ಗೆದ್ದಿದ್ದಾರೆ ಅಂತೇಳಿ ಅವ್ರು ಘೋಷಣೆ ಮಾಡಿದ್ದಕ್ಕೋಸ್ಕರ ಹನ್ನೆರಡು ಸಾವಿರದ ಆರುನೂರ ಮೂವತ್ತೆರಡು ಮತಗಳಲ್ಲಿ ಅವರನ್ನು ಜಯಶೀಲರಾಗಿ ಎಲ್ಲ ನಮ್ಮ ಶಿಕ್ಷಕ ವೃಂದದವರು, ಹೈಸ್ಕೂಲ್ ಟೀಚರ್ಸು ಮತ್ತು ಕಾಲೇಜ್ ಲೆಕ್ಚರರ್ಸು ಏನು ಪ್ರಾಕ್ಟೀಸು ಕೋಚಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರು ಎನ್ರೋಲ್ ಮಾಡಿಸ್ಕೊಂಡಿದ್ದಾರೆ ಅಂಥ ಒಂದು ಮತದಾರಗಳೆಲ್ಲ ಇವತ್ತು ಬಂದು ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆಯಲ್ಲಿ ಎಲ್ಲ ಜಿಲ್ಲೆಗಳಿಂದ ಏನು ನಮಗೆ ಇವತ್ತು ಮತಗಳನ್ನು ಕೊಟ್ಟು ಜಯಶೀಲರಾಗಿ ನಾವು ಮಾಡಿದ್ದಾರೆ. ಆ ಎಲ್ಲ ಶಿಕ್ಷಕ ವೃಂದದವರಿಗೆ, ಮತದಾರರಿಗೆ, ನಮ್ಮ ಪಕ್ಷದ ಮುಖಂಡರ ಪರವಾಗಿ, ಪಕ್ಷದ ಪದಾಧಿಕಾರ ಪದಾಧಿಕಾರಿಗಳ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ, ಎಲ್ಲ ಜನಪ್ರತಿನಿಧಿಗಳ ಪರವಾಗಿ ಅವರಿಗೆ ನಾವು ಎಲ್ಲರೂ ಮುಖಂಡರ ಪರವಾಗಿ ಕೈ ಮುಗಿದು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ಅವರನ್ನು ನಾವು ಇಲ್ಲಿ ಏನು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಂಬೈನೂರ ಹದಿನಾಲ್ಕು ಮತಗಳನ್ನು ಮತಗಳಿರ್ತಕ್ಕಂಥ ಒಂದು ಕ್ಷೇತ್ರ ಆಗಿತ್ತು. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಚಿಂತಾಮಣಿಯಲ್ಲಿ ಸಾವಿರದ ನೂರ ಎಪ್ಪತ್ತು ಮತಗಳು, ಶಿಲ್ಗಡದಲ್ಲಿ ನಾನ್ನೂರ ಮೂವತ್ತು ಮತಗಳು, ಬಾಗೇಪಲ್ಲಿಯಲ್ಲಿ ಆರುನೂರು ಮತಗಳು, ಮತ್ತು ಗೌರಿಬಿದನೂರು ಮತ್ತು ಮಂಚನಹಳ್ಳಿ ಸೇರಿ ಸುಮಾರು ನಾನ್ನೂರ ಅರವತ್ತು ಮತಗಳಿಗೆ ಹೆಚ್ಚಾಗಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಒಂದು ಕ್ಷೇತ್ರದಲ್ಲಿ ಏನು ನಮ್ಮ ಮುಖಂಡರೆಲ್ಲ ಕಷ್ಟಪಟ್ಟು ದುಡಿದಿದ್ದಾರೆ, ಅವರನ್ನು ಮನವೊಲಿಸಿದ್ದಾರೆ. ಆ ಶಿಕ್ಷಕ ವೃಂದದವರು, ಆ ಮತದಾರರು ನಮ್ಮ ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆಯನ್ನು ಕರ್ನಾಟಕದಲ್ಲಿ ಇನ್ನೂ ನಾಲ್ಕು ವರ್ಷ ಸರ್ಕಾರ ಇದೆ, ಆ ನಾಲ್ಕು ವರ್ಷ ಸರ್ಕಾರದಲ್ಲಿ ಈ ಶಿಕ್ಷಕರಿಗೆ ಏನಾದರೂ ಒಂದು ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಒಂದು ನಂಬಿಕೆ ಇಟ್ಟು ಆ ಶಿಕ್ಷಕರೆಲ್ಲ ಇವತ್ತು ನಮಗೆ ಮತಗಳನ್ನು ಕೊಟ್ಟಿದ್ದಾರೆ. ಆ ಮತಗಳ ಕೊಟ್ಟು ನಮ್ಮನ್ನು ಜಯಶೀಲರಾಗಿ ಮಾಡಿರೋದಕ್ಕೆ ಅವ್ರದ್ದೇನೇ ಒಂದು ಸಮಸ್ಯೆಗಳಿರಲಿ, ಯಾವುದೇ ಒಂದು ವಿಚಾರದಲ್ಲಿ ಮುಖಂಡರ ಮುಖ ಮುಖಾಂತರ ಡಿ ಟಿ ಶ್ರೀನಿವಾಸರ ಎಮ್ ಎಲ್ ಸಿ ಅವ್ರನ್ನ ಭೇಟಿ ಮಾಡಿ ಈಗಾಗಲೇ ನಮ್ಮ ತಾಲೂಕಿಗೆ ಒಂದು ಬಾರಿ ಭೇಟಿ ಕೊಡ್ತೀವಿ ಅಂತೇಳಿ ನಾವು ಈಗಾಗಲೇ ಕೆಲವೆಲ್ಲ ಮುಖಂಡರು ಹೋಗಿ ಮೊನ್ನೆ ಶನಿವಾರ ಹೋಗಿ ಅವರನ್ನು ಭೇಟಿ ಮಾಡಿ ನಮ್ಮ ಚಿಕ್ಕಬಳ್ಳಾಪುರದ ವತಿಯಿಂದ ಒಂದು ಅವರಿಗೆ ಹೂಗುಚ್ಛವನ್ನು ನೀಡಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ನೀವು ತಾಲೂಕಿಗೆ ಬರಬೇಕು, ಒಂದು ಸಭೆಯನ್ನು ಮಾಡಬೇಕು, ತಾವೆಲ್ಲ ಮುಖಂಡರೊಟ್ಟಿಗೆ ಸೇರಿ ಮತದಾರರೊಟ್ಟಿಗೆ ಸೇರಿ ತಮ್ಮ ಅವರ ಕಷ್ಟ ಸುಖಗಳ ಕಷ್ಟ ಸುಖಗಳನ್ನು ಆಲಿಸಿ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತೇಳಿ ನಾವು ಈಗಾಗಲೇ ಅವರನ್ನು ಕರೆದಿದ್ದೀವಿ. ಅತಿ ಶೀಘ್ರದಲ್ಲೇ ಬರ್ತೀವಿ ಅಂತ, ನಿಮ್ಮ ಒಟ್ಟಿಗೆ ಬರ್ತೀವಿ, ನಿಮ್ಮ ತಾಲೂಕಿಗೆ ಬರ್ತೀವಿ, ನಾನು ಸದಾ ನಿಮ್ಮ ಮತದಾರರ ಸೇವೆ ಮಾಡೋಕ್ಕೆ ಮುಖಂಡರ ಜೊತೆಗೂಡಿ ಕೆಲಸ ಮಾಡೋಕ್ಕೆ ನಾನು ತಯಾರಿರ್ತೀವಿ ಅಂತ ಹೇಳಿದರು. ಅವರೂ ಸಹ ಸಿ ಕಾಲೇಜ್ ಅಂತ ಹೊಂದಿರತಕ್ಕಂಥ ಸುಮಾರು ಹದಿಮೂರು ಸಾವಿರದ ಐನೂರು ಸ್ಟೂಡೆಂಟ್ಸ್ ಇರ್ತಕ್ಕಂಥ ಒಂದು ಸಂಸ್ಥೆ ಇಟ್ಟಿದ್ದಾರೆ. ಎರಡೂವರೆ ಸಾವಿರ ನೌಕರರು ಇರ್ತಕ್ಕಂಥ ಒಂದು ಸಂಸ್ಥೆ. ಅವರು ಮಾವನವರು, ಹೆಣ್ಣು ಕೊಟ್ಟ ಮಾವನವರು ಮಾಜಿ ಸಚಿವರಾಗಿದ್ದರು ಎ ಕೃಷ್ಣಪ್ಪನವರು, ಮತ್ತು ಅವ್ರ ಹೆಂಡತಿನೂ ಸಹ ಹಿರಿಯೂರಲ್ಲಿ ಮಾಜಿ ಶಾಸಕ ಸಚಿವರಾಗಿದ್ದರು, ಸಾರಿ ಶಾಸಕರಾಗಿದ್ದರು. ಈ ಬಾರಿ ಮೊನ್ನೆ ಸಹ ಇದರಿಂದ ಸೋಲನ್ನು ಅನುಭವಿಸಿದ್ದಾರೆ. ಅದೇ ರೀತಿ ಅವರ ಕುಟುಂಬದಲ್ಲೇ ರಾಜಕೀಯ ಇರ್ತಕ್ಕಂಥದ್ದು, ಮತ್ತು ಅವರು ಸರ್ಕಾರಿ ನೌಕರರಾಗಿದ್ದರು. ಜನಸೇವೆ ಮಾಡಬೇಕು, ನಾನೇನಾದರೂ ಮಾಡಿ ಶಿಕ್ಷಕರಿಗೆ ಏನಾದರೂ ನಾನು ನನ್ನ ಕಡೆಯಿಂದ ಒಂದು ಶಾಶ್ವತವಾಗಿರ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಸರ್ಕಾರಿ ಕೆಲಸವನ್ನೇ ಅವರು ವಾಲಂಟಿಯರ್ ಕೊಟ್ಬಿಟ್ಟು ರಾಜಕೀಯಕ್ಕೆ ಬಂದಿರತಕ್ಕಂಥದ್ದು. ಅವರು ಈಗಾಗಲೇ ಸುಮಾರು ಸಂಘಟನೆಗಳ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರಿಗೆ ಒಂದು ರಾಜಕೀಯ ವಿಚಾರ ಆಗ್ಬೋದು, ಸಂಘಟನೆ ವಿಚಾರ ಆಗ್ಬೋದು, ಶಿಕ್ಷಕರ ಕುಂದುಕೊರತೆಗಳಾಗ್ಬೋದು, ನಮ್ಮ ಪಕ್ಷದ ಒಂದು ಮುಖಂಡರ ಒಟ್ಟುಗೂಡಿ ಅವ್ರು ಮಾಡೋ ಅಂಥ ಶಕ್ತಿ ಅವ್ರಿಗಿದೆ. ಅದಕ್ಕೋಸ್ಕರ ಏನು ವೈಯಕ್ತಿಕವಾಗಿ ಯಾರು ಅವ್ರಿಗೆಲ್ಲ ಮತ ಕೊಟ್ಟಿದ್ದಾರೆ, ಅವ್ರಿಗೆ ಮತ ಯಾವ ರೀತಿ ಹಾಕ್ಸಕ್ಕೆ ಸಹಕಾರ ಕೊಟ್ಟಿದ್ದಾರೆ, ಮತ ಆಗದೇ ಇರ್ತಕ್ಕಂಥ ಶಿಕ್ಷಕರಿಗೂ ಸಹ ಇವತ್ತು ನಮ್ಮ ಪಕ್ಷದ ಮುಖಂಡರ ಪರವಾಗಿ ನಾವು ವೈಯಕ್ತಿಕವಾಗಿ, ನಾವು ಪರೋಕ್ಷವಾಗಿ ಪರೋಕ್ಷವಾಗಿ ಇದು ಎಲ್ಲ ರೀತಿಯಾದ ನಾವು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ವಿ. ಅದಕ್ಕೋಸ್ಕರ ಇವತ್ತೇನು ಈಗ ತಾನೇ ನಮ್ಮ ಕೇಶವ ರೆಡ್ಡಣ್ಣವರು, ನಮ್ಮ ರಮೇಶ್ ಅಣ್ಣವರು, ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಜಯರಾಮಣ್ಣವರು, ಮತ್ತು ಇಲ್ಲಿ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥದ್ದು, ಮತ್ತು ಬರ್ಡಿ ವೆಂಕಟೇಶ್ವರ, ಮತ್ತು ಡ್ಯಾನ್ಸಿನವರೆಲ್ಲ ಇದ್ದಾರೆ. ಈಗಾಗಲೇ ಸುಮಾರು ನಮ್ಮ ತಾಲೂಕಿನ ಬಗ್ಗೆ ಹೇಳ್ತಾ ಇದ್ರು. ಹಳೆ ಚಿಕ್ಕಬಳ್ಳಾಪುರ ಆಗಬೇಕಾದ್ರೆ ಅವ್ರು ತಯಾರಾಗಲಿ. ನಾವ್ಯಾರು ನಾವ್ಯಾರು ಕಾಂಗ್ರೆಸ್ ಅವ್ರು ಇರ್ತಕ್ಕಂಥ ಮುಖಂಡರು ನಾವೆಲ್ಲ, ನಮ್ಮದು ಸರ್ಕಾರ ಇದೆ. ನೀವಿರ್ತಕ್ಕಂಥ ಡೆಲ್ಲಿ ಸರ್ಕಾರ ಎಂ ಪಿ ಏನು ನಡೆಯುತ್ತೆ ಏನು ಅಂತ ನಿಮಗೆಲ್ಲ ಗೊತ್ತಿದೆ. ಆಗಲೇ ದೌರ್ಜನ್ಯ ಮಾಡಿ ಈಗಾಗಲೇ ಒಂದ್ಸಲ ಅನುಭವಿಸಿದಿರಿ. ದೌರ್ಜನ್ಯ ಮಾಡಿ ಜನಗಳು ಸಿಗದೆ ಇರ್ತಕ್ಕಂಥ ಸಮಯ ಬಂದು ಗೊತ್ತಾಗಿದೆ, ಜನಗಳು ಸ್ಪಂದಿಸಲ್ಲ ಅಂತ ಗೊತ್ತಾಗಿದೆ. ಇವ್ರ ದೌರ್ಜನ್ಯ ನಾನೂರ ನಲವತ್ತೇಳು ಪ್ರಕರಣಗಳು ನಿಮ್ಮ ಕಾಲದಲ್ಲಿ ಆಗಿದ್ದಿದ್ದು ನಿಜ ಎಲ್ಲ ಗೊತ್ತಾಗಿದೆ. ಅದಕ್ಕೆಲ್ಲ ಜನ ಪ್ರತಿಫಲ ಕೊಟ್ಟಿದ್ದಾರೆ. ಮತ್ತೆ ಆ ಒಂದು ಅವಕಾಶಕ್ಕೆ ತಾವು ಯಾರೂ ಸಹ, ನಾನು ಹೇಳೋದು ಎಲ್ಲ ಈ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿ ಆಗ್ಬೋದು, ಅವರ ಹಿಂಬಾಲಕರಾಗ್ಬೋದು, ಎಲ್ಲರೂ ಸಹ ಈಗಾಗಲೇ ಏಳು ಪ್ರಕರಣಗಳಾಗಿದೆ ಅಂತ ತಾವೆಲ್ಲ ಕೇಳಿ ಬರ್ತಾ ಇದ್ರಿ. ಏಳು ಪ್ರಕರಣಗಳಾಗಿರ್ತಕ್ಕಂಥ ಕಾರ್ಯಕರ್ತರು ಮುಖಂಡರ ಮೇಲಲ್ಲ, ನಿಮ್ಗೆ ಓಟ್ ಹಾಕಿದಾರಲ್ಲ, ಓಟ್ ಹಾಕಿರೋರ್ ಮೇಲೆ ಕೇಸುಗಳು ಹಾಕ್ಸಿರೋದು, ಓಟ್ ಹಾಕಕ್ಕೆ ಸಹಾಯ ಮಾಡೋರ್ ಮೇಲೆ ಕೇಸ್ ಹಾಕ್ಬಾರ್ದು. ಯಾಕಂದ್ರೆ ಒಂದು ಕಡೆ ಕೇಸ್ ಆಗಲ್ಲ, ಗಲಾಟೆ ಕೇಸ್ ಅಂದ್ರೆ ಎರಡೂ ಕಡೆ ಕೇಸ್ ಆಗ್ತದೆ. ಕಾಂಗ್ರೆಸ್ ಮೇಲೂ ಒಂದು ಕೇಸ್ ಆಗ್ತದೆ, ಬಿಜೆಪಿ ಮೇಲೆ ಒಂದು ಕೇಸ್ ಆಗ್ತದೆ. ಅಲ್ಲಿಯೋರು ಯಾರು? ನಮ್ಮ ಕಾರ್ಯಕರ್ತರು, ನಮ್ಮ ಮತದಾರ ಬಂಧುಗಳು, ನಮ್ಮ ಓಟ್ ಹಾಕಿರ್ತಕ್ಕಂಥ ಅವ್ರನ್ನ ಯಾಕೆ ಕೋರ್ಟಲ್ಲಿ ಕಲಿಸಿ ಅವ್ರನ್ನ ಯಾಕೆ ಅನ್ಯಾಯ ಮಾಡೋಂಥ ಕೆಲಸ ಮಾಡ್ತೀರಿ? ಅದಕ್ಕೋಸ್ಕರ ನಾವು ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಇನ್ನ ಪಕ್ಷದ ಮುಖಂಡರಿದ್ದಾರೆ ಎಲ್ಲ ಪರವಾಗಿ ನೀವು ಇದೇ ರೀತಿ ಮಾಡ್ತಾ ಇದ್ರೆ ನಾವೊಂದು ಸಭೆಯನ್ನ ಕರೆದು ಎಲ್ಲ ಮುಖಂಡರು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡೋದಕ್ಕೆ ನಾವೆಲ್ಲ ತಯಾರಿರ್ತೀವಿ ಅನ್ನೋ ವಿಚಾರನ ಎಚ್ಚರಿಕೆ ನಿಮ್ಮ ಮುಖಾಂತರ ನಾವು ಈ ಮುಖಾಂತರ ಅವರಿಗೆ ಮತ್ತೆ ಅವ್ರ ಮುಖಂಡರಿಗೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನೀವು ಸಹ ಎಲ್ಲರೂ ಅವರು ಏನಿವತ್ತು ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ಅವ್ರ ಪರವಾಗಿ ಮಾತ್ರ ಅವರೆಲ್ಲ ಜೈಲ್ಗೆ ಹೋಗಿ ಬಂದಿರೋರೆ, ಅವರೇ ಕೇಸುಗಳಾಕಿರೋದೆ, ಅವರೇ ಹಾಕ್ಸ್ಕೊಂಡಿರ್ತಕ್ಕಂಥವ್ರು ಇವತ್ತು ಹೆಮ್ಮೆಯಿಂದ ನಾವು ಹೇಳ್ತಿದ್ದೀವಿ ನಮ್ಗೆ ಈ ಥರ ಕೇಸುಗಳಾಗ್ತಾ ಇದೆ ಅಂತ. ನೀವು ಮಾತಾಡ್ತೀರಿ, ರಾಜೀನಾಮೆ ಬಗ್ಗೆ ಮಾತಾಡ್ತೀರಿ, ಯಾರ ಬಗ್ಗೆ ಚರ್ಚೆ ಮಾಡಿದ್ರು ರಾಜೀನಾಮೆ? ನನ್ನ ಮೇಲೆ ಮಾಡಿದ್ರ ಚಾಲೆಂಜು, ನಿಮ್ಮ ಮೇಲೆ ಮಾಡಿದ್ರ, ಯಾರ ಮೇಲೆ ಮಾಡಿದ್ರ? ಅವರೇ ಮಾತಾಡ್ತಾ ಇಲ್ಲ. ಯಾರ ಮೇಲೆ ಇದೆಯೋ, ಯಾರು ಯಾರಿಗೆ ಸಂಬಂಧಪಟ್ಟಿದೆ ಅವರು ಮಾತ್ರ ಚರ್ಚೆ ಮಾಡೋದು ಒಳ್ಳೇದು ಅಂತ ನನಗೆ ಆಗ್ತದೆ. ಯಾಕಂದ್ರೆ ನಮ್ಮ ನಮ್ಮಲ್ಲೇ ಮುಖಂಡರು ಮುಖಂಡರ ದ್ವೇಷ ಬೆಳೆದು ಅದು ರಾಜಕೀಯ ಫ್ರೆಂಡ್ಲಿ ರಾಜಕೀಯ ಆಗಬೇಕು ಹೊರತು ದ್ವೇಷ ರಾಜಕೀಯ ಆಗಬಾರ್ದು ಅಂತೇಳಿ ನಾನು ಈ ಮುಖಾಂತರ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ರಾಜೀನಾಮೆ ವಿಚಾರಣೆ ಆಗ್ಬೋದು, ಯಾರ ಮಧ್ಯೆ ಯಾರ ಮಧ್ಯೆ ರಾಜೀನಾಮೆ ಇದ್ದಿದ್ದು? ಸಂಸದರ ಮಧ್ಯೆ ಶಾಸಕರ ಮಧ್ಯೆ ಇರ್ತಕ್ಕಂಥ ರಾಜೀನಾಮೆ ಅವರಿಬ್ರು ಚರ್ಚೆ ಮಾಡಲಿ. ನಾವೆಲ್ಲ ಯಾಕೆ ಚರ್ಚೆ ಮಾಡಿ, ನಾವೆಲ್ಲ ಮುಖದ ಮೇಲೆ ಯಾಕೆ ನಾವು ಕೆಸರನ್ನ ಎಗರ್ಸ್ಕೊಬೇಕು? ಅವ್ರು ಮಾತಾಡಲಿ, ಇದುವರೆಗೂ ಅವ್ರೇನು ಮಾತಾಡಿದಾರ? ಅವ್ರ ಮಧ್ಯೆ ಮಾಡೋಂಥ ಕೆಲಸ ಇದು, ಅವ್ರವ್ರ ಮಧ್ಯೆ ಮಾಡ್ಕೊಳ್ಳಿ. ನೀವ್ಯಾಕೆ ಮುಖಂಡರಿದ್ದೀರಿ, ಅವ್ರ ಜೊತೆ ಇರ್ತಕ್ಕಂಥ ಹಿಂಬಾಲಕರಿದ್ದೀರಿ, ನೀವ್ಯಾಕೆ ಕೆಟ್ಟವರಾಗ್ತೀರಿ? ಅವ್ರ ಮಧ್ಯೆ ಇರ್ತಕ್ಕಂಥ ಒಂದು ಸ್ನೇಹ, ಅವ್ರ ಮಧ್ಯೆ ಇರ್ತಕ್ಕಂಥ ದೇಹ ದೇಶ ಅವರೇ ಪರಿಹಾರ ಮಾಡ್ಕೊಂಡಂಥ ಕೆಲಸ ಆಗಬೇಕು ಅಂತೇಳಿ ಅವ್ರಿಗೂ ಸಹ ನಾನು ನಿಮ್ಮ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಅದೇ ರೀತಿ ಇರ್ತಕ್ಕಂಥ ಇದು ಚಿಕ್ಕಬಳ್ಳಾಪುರ ಶಾಂತಿಯುತವಾಗಿರ್ಬೇಕು ಅನ್ನೋದೇ ನಮ್ಮ ನಮ್ಮ ನಿಮ್ಮೆಲ್ಲರ ಆಸೆ. ಸುಮಾರು ಲಕ್ಷಾಂತರ ಮತದಾರರು ಇರ್ತಕ್ಕಂಥ ಆಸೆ. ಮತ್ತೆ ಹಳೇ ಚಿಕ್ಕಬಳ್ಳಾಪುರ ಆಗಬೇಕು, ಹೊಸ ಚಿಕ್ಕಬಳ್ಳಾಪುರ ಆಗಿದೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ. ಹಳೇ ಚಿಕ್ಕಬಳ್ಳಾಪುರ ಆಗ್ಬೇಕನ್ನಂಗಿದ್ರೆ ತಾವು ರೆಡಿ ಇದ್ರೆ ನಾವು ರೆಡಿ ಇರ್ತೀವಿ. ನಾವ್ಯಾರು ನಮ್ಮ ಕಾರ್ಯಕರ್ತರನ್ನ ಮುಖಂಡರನ್ನ ಯಾರನ್ನೂ ಪದಾಧಿಕಾರಿಗಳನ್ನ ಬಿಟ್ಕೊಂಡಂಥ ಪ್ರಶ್ನೆನೇ ಇಲ್ಲ. ನಾವು ಹೋರಾಟನೂ ರೆಡಿ ಇದ್ದೀವಿ, ಎಲ್ಲಕ್ಕೂ ರೆಡಿ ಇದ್ದೀವಿ ಅಂತ ನಾವು ನಿಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀವಿ.
ಚಿಕ್ಕಬಳ್ಳಾಪುರದಲ್ಲಿ ಯಾರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದ ರೀತಿಯಲ್ಲಿ ನಮ್ಮ ಸರ್ಕಾರ, ನಮ್ಮ ಸಚಿವರು, ಶಾಸಕರು ಇವರೆಲ್ಲ ಒಂದು ವರ್ಷದಿಂದ ತಾವು ನೋಡೇ ಇದ್ದೀರಿ. ಈಗಾಗಲೇ ಚುನಾವಣೆ ಫಲಿತಾಂಶ ಬಂದ ನಂತರ ಯಾವ್ಯಾವ ರೀತಿ ಹಳ್ಳಿಗಳಲ್ಲಿ ಈಗ ಮೊನ್ನೆ ಮಂಡ್ಕಲ್ ಹತ್ರ ಡಾಕ್ಟರ್ ಚಿಂತೆಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡೋದು ಹೋಗಿರ್ತಕ್ಕಂಥ ವಿಚಾರ, ಕರಂಡಿಯನಹಳ್ಳಿಗೆ ಸಾಧನೆಹಳ್ಳಿಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣ ಗಲಾಟೆ ಮಾಡುವಂಥ ವಿಚಾರ ಆಗಿರ್ಬೋದು, ರಾತ್ರಿ ಕರಂಡಿಯನಹಳ್ಳಿಯಲ್ಲೂ ಸಹ ಕೈ ಕೈ ಮಿಲಾಯಿಸಿ ಹೊಡ್ಕೊಳ್ಳುವಂಥ ಮಟ್ಟಕ್ಕೆ ಬೆಟ್ಟದ ಕಡೆ ನಡೆದಿರ್ತಕ್ಕಂಥದ್ದು, ಶಾಸಕರ ಮನೆ ಮೇಲೆ ಕಲ್ಲು ತೂರಾಟ ಮಾಡಿರ್ತಕ್ಕಂಥದ್ದು, ಇವೆಲ್ಲ ಈ ತಾಲೂಕಿಗೆ ಶಾಂತಿ ತರುವಂಥ ಕೆಲಸ ಅಲ್ಲ.
ಬೆಟ್ಟದ ಕಡೆ, ಊರಲ್ಲೆಲ್ಲ ಬೆಟ್ಟದ ಕಡೆ.
ಅಧಿಕಾರ ಬರ್ತದೆ ಹೋಗ್ತದೆ, ಜನರು ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅವರು ಜನಪ್ರತಿನಿಧಿಗಳಾಗ್ತಾರೆ. ಜನಪ್ರತಿನಿಧಿಗಳ ಕೆಲಸ ಚುನಾವಣೆ ಮುಗಿದ ನಂತರ ಎಲ್ಲರೂ ಈ ಕ್ಷೇತ್ರದಲ್ಲಿರ್ತಕ್ಕಂಥವ್ರೆಲ್ಲರೂ ಒಂದೇ. ಅಭಿವೃದ್ಧಿ ವಿಚಾರದಲ್ಲಿ ಈ ಕ್ಷೇತ್ರ ಅಭಿವೃದ್ಧಿ ಆಗೋದಕ್ಕೆ ಕ್ಷೇತ್ರದ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಜನಪ್ರತಿನಿಧಿಗಳಾದಂಥವರು ಕಾಳಜಿ ವಹಿಸಬೇಕಾಗ್ತದೆ. ಹಾಗಾಗಿ ನಾವು ಇದು ಇನ್ನೂ ಮುಂದಕ್ಕೆ ಹೋಗೋದು ಬೇಡ ಅಂತೇಳಿ ಈಗಾಗಲೇ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಜನ, ನೀವು ಒಳ್ಳೆ ಉತ್ತಮವಾದ ಆಡಳಿತವನ್ನು ನಡೆಸಿ ಈ ಕ್ಷೇತ್ರಕ್ಕೆ ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ವಿಚಾರದಲ್ಲಿ ತಾವು ಕಾಳಜಿ ವಹಿಸ್ತೆ ಅಂತ ಅವ್ರಿಗೂ ಮತ್ತು ಅವರ ಸಹಚರರು, ಅವರ ಪಕ್ಷದ ಮುಖಂಡರು ಯಾರಿದ್ದಾರೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಯಾವುದೇ ಹಳ್ಳಿಯಲ್ಲಾಗಿರಲಿ ವಿನಾಕಾರಣ ನಮ್ಮ ಕಾರ್ಯಕರ್ತರು ಮುಖಂಡರ ಮೇಲೆ ಗಲಾಟೆ ಮಾಡುವಂತಾಗಿರ್ಬೋದು, ನಮ್ಮ ಮುಖಂಡರನ್ನ ಹೀಯಾಳಿಸೋದಂತಾಗಿರ್ಬೋದು, ನಮ್ಮ ಮುಖಂಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋ ವಿಚಾರ ಅಂತಾಗಿರ್ಬೋದು, ಮಾಡೋದು ಅವಶ್ಯಕತೆ ಇಲ್ಲ. ಅವರು ಅದೇ ಮುಂದುವರಿಸಿದ್ರೆ ಮುಂದೆ ಆ ಪರಿಣಾಮಗಳು ಅವರು ಅನುಭವಿಸ್ಬೇಕಾಗ್ತದೆ. ಹಂಗಾಗಿ ಒಟ್ಟಾರೆ ಜನ ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ಬದ್ಧರಾಗಿ ನಾವು ಮಂತ್ರಿಗಳಾಗಿರ್ಬೋದು, ಸಂಸತ್ ಸದಸ್ಯರಾಗಿರ್ಬೋದು, ಶಾಸಕರಾಗಿರ್ಬೋದು, ಅಭಿವೃದ್ಧಿ ವಿಚಾರದಲ್ಲಿ ಅವರು ಜನರ ಜೊತೆ ಕೈ ಜೋಡಿಸಲಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರಿಗೂ ನಾವು ಹೇಳ್ತೀವಿ, ಏನಾದರೂ ಇದ್ದರೆ ನಾವು ಸರ್ಕಾರ ಇದೆ, ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ ಅಂತ ನಾವು ಯಾರ ಮೇಲೂ ಸಾರ್ವಜನಿಕರ ಮೇಲೆ ನಾವು ಅಹಿತಕರವಾದಂಥ ಒಂದು ಇದಕ್ಕೆ ಹೋಗೋದು ಬೇಡ. ಅದೇ ರೀತಿಯಾಗಿ ಅವು ಅನ್ಯ ಪಕ್ಷದವ್ರಿಗೂ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ, ನಮ್ಮ ಮುಖಂಡರ ವಿಚಾರ, ನಮ್ಮ ಪಕ್ಷದ ವಿಚಾರವನ್ನು ಸೋಷಿಯಲ್ ಮೀಡಿಯಾ, ಪತ್ರಿಕೆ ಇದರಲ್ಲಿ ಅವರು ಮಾತಾಡೋಕ್ಕೆ ಹೋದರೆ ಅದು ಪರಿಣಾಮಗಳು ಮುಂದೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಅವರು ಅವರವ್ರ ಇತಿಮಿತಿಯಲ್ಲಿ ಅವರು ಇರಬೇಕು ಅನ್ನೋ ಮಾತನ್ನು ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.